ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಭುವನೇಶ್ವರದ ರೇಣುಬಾಲ ಬೆಹೆರಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಬಾಲ್ಯದಿಂದಲೂ ನಾನು ಭಯದ ಹೊರೆಯಿಂದ ಬಳಲುತ್ತಿದ್ದೆ. ನನ್ನ ತಂದೆ ಅಥವಾ ಯಾರೇ ಹಿರಿಯರು ನನ್ನೊಂದಿಗೆ ಮಾತನಾಡಿದಾಗಲೆಲ್ಲ ನಾನು ಏನಾದರೂ ತಪ್ಪು ಹೇಳಬಹುದೆಂಬ ಭಯದಿಂದ ನಾನು ಮೌನವಾಗಿರುತ್ತಿದ್ದೆ. ಯಾರಾದರೂ ಜೋರಾಗಿ ಮಾತನಾಡಿದರೂ ಸಹ ನನಗೆ ಭಯವಾಗುತ್ತಿತ್ತು. ಈ ಭಯ ನನ್ನ ಅಂತರಂಗದಲ್ಲಿ ಆಳವಾದ ಪ್ರೋಗ್ರಾಮಿಂಗ್ ಆಗಿ ಬೆಸೆದುಕೊಂಡಿತ್ತು. ಈ ಭಯ ನನ್ನ ವೈವಾಹಿಕ ಜೀವನದಲ್ಲಿಯೂ ಮುಂದುವರಿಯಿತು. ಅನೇಕ ಬಾರಿ ಅತ್ತಿಗೆಯವರು ಸಣ್ಣ ವಿಷಯಗಳಿಗೆ ದೋಷಾರೋಪಣೆ ಮಾಡಿ ನನ್ನ ಮೇಲೆ ಕೂಗಾಡುತ್ತಿದ್ದರು. ನನಗೆ ನೋವಾದರೂ ಆ ಭಯದಿಂದ ಅದನ್ನು ವ್ಯಕ್ತಪಡಿಸಲು ಆಗುತ್ತಿರಲಿಲ್ಲ. ಇತರರನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲದೆ ಆ ಹೊರೆಯನ್ನು ಮೌನವಾಗಿ ಹೊತ್ತುಕೊಂಡು ಕೇವಲ ಕುಟುಂಬದ ಶಾಂತಿಯನ್ನು ಉಳಿಸಲು ಹೊಂದಿಕೊಳ್ಳುತ್ತಿದ್ದೆ. ಆದರೆ ಮನಸ್ಸಿನಲ್ಲಿ ಒಪ್ಪಿಕೊಳ್ಳುವ ಶಕ್ತಿ ಇರಲಿಲ್ಲ. ಆಗಾಗ್ಗೆ ನೋವಿನಲ್ಲಿ ಮುಳುಗಿ ಹಳೆಯ ಕಹಿ ನೆನಪುಗಳಲ್ಲಿ ಮುಳುಗುತ್ತಿದ್ದೆ. ಆದರೆ ಎಂಬತ್ತೊಂದು ಸಾವಿರ ದೀಕ್ಷಾಯಜ್ಞ ಹಾಗೂ ಗುರುಕುಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ಬಳಿಕ ನನ್ನೊಳಗೆ ಆಳವಾದ ಆಂತರಿಕ ಪರಿವರ್ತನೆ ಸಂಭವಿಸಿತು. ಮನಸ್ಸು ನಿಶಬ್ದವಾಗಿದ್ದು ಅಂತರಾಳದಲ್ಲಿ ಆಳವಾದ ಶೂನ್ಯತೆಯನ್ನು ಅನುಭವಿಸುತ್ತಿದ್ದೇನೆ. ಜೀವನ ಪೂರ್ತಿ ನನ್ನನ್ನು ಕಾಡುತ್ತಿದ್ದ ಭಯ ಸಂಪೂರ್ಣವಾಗಿ ಕರಗಿ ಹೋಗಿದೆ. ಈಗ ನಾನು ಮುಕ್ತವಾಗಿ ಇತರರೊಂದಿಗೆ ಮಾತನಾಡಬಲ್ಲೆ. ನೋವುಗಳು ನನ್ನನ್ನು ಈಗ ಬಾಧಿಸುವುದಿಲ್ಲ. ಜನರನ್ನು ಅವರು ಇರುವಂತೆಯೇ ಸ್ವೀಕರಿಸಲು ಸಮರ್ಥಳಾಗಿದ್ದೇನೆ. ಹಳೆಯ ನೆನಪುಗಳ ಭಾರವೇ ಅಳಿದು ಹೋಗಿದ್ದು ನಾನು ವರ್ತಮಾನದ ಕ್ಷಣದಲ್ಲಿ ಆನಂದದಿಂದ ಬದುಕಲು ಸಾಧ್ಯವಾಗಿದೆ. ಜನ, ಗಿಡಮರಗಳು, ಪ್ರಾಣಿಗಳು, ಪ್ರಕೃತಿ ಹೀಗೆ ಎಲ್ಲರೊಡನೆ ಆಳವಾದ ಬಾಂಧವ್ಯವನ್ನು ಅನುಭವಿಸುತ್ತಿದ್ದೇನೆ. ಎಲ್ಲ ಜೀವಿಗಳಿಗೆ ಸಹಾಯ ಮಾಡುವ ಆಶಯ ಸ್ವಾಭಾವಿಕವಾಗಿಯೇ ನನ್ನೊಳಗೆ ಉದಯಿಸುತ್ತಿದೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗೆ ಇರುವ ಬಾಂಧವ್ಯ ಇನ್ನಷ್ಟು ಗಾಢವಾಗಿದೆ. ಅವರು ಸದಾ ನನ್ನ ಅಂತರ್ಯಾಮಿಯಾಗಿ ಮಾರ್ಗದರ್ಶನ ನೀಡುತ್ತಿರುವುದನ್ನು ಅನುಭವಿಸುತ್ತಿದ್ದೇನೆ. ಮೊದಲು ನಾನು ಯಾಂತ್ರಿಕ ಜೀವನವನ್ನು ಆನಂದವಿಲ್ಲದೆ ಜೀವಿಸುತ್ತಿದ್ದೆ. ಈಗ ಪ್ರತಿಯೊಂದು ಕ್ಷಣವೂ ಸಂತೋಷದಿಂದ ತುಂಬಿದೆ. ಪ್ರತಿ ಕ್ಷಣವೂ ಆನಂದಮಯವಾಗಿದ್ದು ನಾನು ಸ್ವರ್ಗದಲ್ಲಿ ಬದುಕುತ್ತಿರುವಂತೆ ಭಾಸವಾಗುತ್ತಿದೆ. ಇಂತಹ ದಿವ್ಯ ಪರಿವರ್ತನೆಗಾಗಿ ನನ್ನ ಪ್ರಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಧನ್ಯವಾದಗಳನ್ನು ಸಲ್ಲಿಸಲು ನನಗೆ ಮಾತುಗಳು ಸಾಲದಾಗಿದೆ. ನನ್ನ ಹೃದಯಪೂರ್ವಕವಾಗಿ ಅವರ ಪಾದಕಮಲಗಳಲ್ಲಿ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಚಮತ್ಕಾರ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.